ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Smart Study with Rohini YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡಿದ್ದೀನಿ. ಅದೇ ಥರ ನಿಮ್ಮ ಪ್ರಿಪ್ರೇಷನ್ ಕೂಡ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ. ಆಲ್ರೆಡಿ ನಾನು ಯೂಟ್ಯೂಬಲ್ಲಿ ಎರಡು ವೀಡಿಯೋಸನ್ನು ಅಪ್ಲೋಡ್ ಮಾಡಿದ್ದೆ. ಒಂದು ಇಂಟ್ರೊಡಕ್ಷನ್ ವೀಡಿಯೋ ಆಗಿತ್ತು, ಮತ್ತೊಂದು ಯಾವ್ಯಾವ ಸಬ್ಜೆಕ್ಟ್ ಇರುತ್ತೆ ಕಾಂಪಿಟೇಟಿವ್ ಫೀಲ್ಡಲ್ಲಿ ಅನ್ನೋದ್ರ ಬಗ್ಗೆ. ಎರಡು ವೀಡಿಯೋಗಳಿಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ. ಇದೇ ಥರ ರೆಸ್ಪಾನ್ಸ್ ಮಾಡಿ. ಮತ್ತು ಎರಡು ವೀಡಿಯೋಗಳನ್ನು ಯಾರಾದರೂ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ, ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಾನು ಅವುಗಳ ಲಿಂಕ್ ಹಾಕಿರ್ತೀನಿ, ಅದನ್ನು ಚೆಕ್ ಮಾಡ್ಕೊಳ್ಬೋದು. ಮತ್ತು ನೆಕ್ಸ್ಟು ಈ ಒಂದು ವಿಡಿಯೋದಲ್ಲಿ ನಾನು ಯಾವ ಥರ ಎಕ್ಸಾಮ್ಸ್ಗೆ ಸ್ಟಡಿ ಮಟೀರಿಯಲ್ ಯಾವ ಥರ ಬೇಕು ಮತ್ತು ಯಾವ್ಯಾವ ಬುಕ್ಸನ್ನು, ಬುಕ್ ಲಿಸ್ಟ್ ಯಾವ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲನೂ ಡೀಟೇಲಾಗಿ ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮೊದಲು ನಾನು ಹೇಳೋ ಥರ ಸ್ಟಡಿ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಫಸ್ಟು ನಾನು ಒಂದು ಶ್ಲೋಕದಿಂದ ಸ್ಟಡಿಯನ್ನು ಸ್ಟಾರ್ಟ್ ಮಾಡೋಣ, ಅಂದರೆ ಕ್ಲಾಸಸನ್ನು ಸ್ಟಾರ್ಟ್ ಮಾಡೋಣ. ಫಸ್ಟು ಯಾವ ಥರ ಅಂತಂದರೆ ಶ್ಲೋಕ: ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎಂಬ ಶ್ಲೋಕದಿಂದ. ಈ ಒಂದು ಶ್ಲೋಕದ ಅರ್ಥ ಏನಂತಂದರೆ, ನಾವು ಯಾವಾಗಲೂ ಗುರುವಿನ ಅಧೀನದಲ್ಲಿರಬೇಕು. ಯಾವ ಥರ ಗುರುವಿನ ಒಂದು ಆಶೀರ್ವಾದ ನಮ್ಮ ಜೊತೆ ಇದ್ದರೆ ಎಂತೆಂಥ ಕಾರ್ಯಗಳನ್ನು ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಗುರು ವಿಷ್ಣು, ನಮ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ, ಮಹೇಶ್ವರನಾಗಿ ಮತ್ತು ಗುರು ಸಾಕ್ಷಾತ್ ಪರಬ್ರಹ್ಮ, ಪರಬ್ರಹ್ಮನೂ ಆಗಿರ್ತಾನೆ, ಪರಬ್ರಹ್ಮನೂ ಕೂಡ ಆಗಿರ್ತಾನೆ. ಹಾಗಾಗಿ ಗುರುವಿನ ಒಂದು ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಸದಾ. ಆ ರೀತಿ ಗುರುವನ್ನು ಮನದಲ್ಲಿ ನೆನೆದು ನಾವು ಈ ಒಂದು ಕ್ಲಾಸನ್ನು ಪ್ರಾರಂಭಿಸೋಣ. ಓಕೆ, ಬುಕ್ ಲಿಸ್ಟ್ ಯಾವ ಥರ ಇರಬೇಕು ಅನ್ನೋದ್ರ ಬಗ್ಗೆ ಡೀಟೇಲಾಗಿ ನಾನು ಇನ್ಫಾರ್ಮೇಷನನ್ನು ಇದೊಂದು ವೀಡಿಯೋದಲ್ಲಿ ಕೊಡೋದು. ನೋಡಿ, ಎಲ್ಲರೂ ಏನು ಮಾಡ್ಕೊಳ್ಳಿ ಅಂತಂದರೆ ಒಂದು ಪೆನ್ ಮತ್ತು ಬುಕ್ ಇಟ್ಕೊಂಡು ಯಾವ್ಯಾವ ಯಾವ್ಯಾವ ಬುಕ್ಸ್ ಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ, ಅದನ್ನೆಲ್ಲ ನೋಟ್ ಡೌನ್ ಮಾಡ್ಕೊಳ್ಬೋದು. ಓಕೆ, ಒಂದು ಪೆನ್ನು ಒಂದು ಬುಕ್ಕನ್ನು ತೊಗೊಂಡಿಟ್ಕೊಳ್ಳಿ ಮತ್ತು ನಾನು ಹೇಳ್ತಿರೋ ಥರ ನೋಟ್ ಡೌನ್ ಮಾಡ್ಕೊಳ್ತಾ ಹೋಗಿ. ಓಕೆ, ಸ್ಟಾರ್ಟ್ ಮಾಡೋಣವಾ? Okay, book list for all competitive exams. First ನೀವೇನು ಮಾಡಬೇಕು ಅಂತಂತಂದರೆ, ಫಸ್ಟ್ಲಿ ಕಾಂಪಿಟೇಟಿವ್ ಫೀಲ್ಡ್ ಅಂತ ಅಂದಮೇಲೆ ನೀವು ಫಸ್ಟು ಬೇಸಿಕ್ ನಿಮ್ಮದು ಸ್ಟ್ರಾಂಗ್ ಇರಬೇಕು. ಬೇಸಿಕ್ ಸ್ಟ್ರಾಂಗ್ ಆಗಬೇಕು ಅಂತಂದರೆ ಅದಕ್ಕೆ ನಾವು ಫಸ್ಟು ಬೇಸಿಕ್ ಸ್ಟ್ರಾಂಗ್ ಇರಬೇಕು ಅಂತಂದರೆ ಫಸ್ಟ್ ಎಲ್ಲನೂ ಬುಕ್ಸ್ ಯಾವ ಬೇಕಾಗುತ್ತೆ ಅಂತಂದರೆ 6 ಟು 12th ಬುಕ್ಸನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. 6 ಟು 12th ಬುಕ್ಸನ್ನು ಒಮ್ಮೆ ಓದ್ಕೊಂಡು ಅದರ ಒಂದು ಶಾರ್ಟ್ ನೋಟ್ಸ್ ಮಾಡಿಟ್ಕೊಳ್ಳಿ. 6 ಟು 12th books ಯಾರಾದರೂ KPSC, KAS exam, PSI, SD, FD ಈ ಥರ ಏನಾದರೂ ಬರಿತಾ ಇದ್ರಿ ಅಂತಂದರೆ 6 ಟು 12th Karnataka ಬೋರ್ಡ್ದು ಆ ಬುಕ್ಸನ್ನು ಎಲ್ಲರೂ ರೆಫರ್ ಮಾಡಿ. ಆ ಬುಕ್ಸಲ್ಲಿ ಅದರದ್ದು ಶಾರ್ಟ್ ನೋಟ್ಸನ್ನು ಮಾಡಿಟ್ಕೊಳ್ಳಿ. 6 ಟು 12th ಆ ಬುಕ್ಸು ಸಿಗಲಿಲ್ಲ ಅಂತಂದರೆ ಆ ಬುಕ್ಸನ್ನು 6 to 12th books KPSC website, KPSC ಅಥವಾ KTBS ಅಂತ ವೆಬ್ಸೈಟ್ ಇದೆ. ಆ ಒಂದು ವೆಬ್ಸೈಟಲ್ಲಿ ಈ ಎಲ್ಲ ಬುಕ್ಸು 6 ಟು 10th ತನಕ ಸಿಗುತ್ತೆ. ಆ ವೆಬ್ಸೈಟನ್ನು ಚೆಕ್ ಮಾಡ್ಬೋದು ನೀವು. ಓಕೆ, ಯಾರಾದರೂ ಇಂಗ್ಲೀಷ್ ಮೀಡಿಯಮ್ ಅಂದರೆ ಇಂಗ್ಲೀಷ್ ಮೀಡಿಯಮಲ್ಲಿ KPSC ಬರೆಯೋರು ಇದ್ದರು ಅಂತಂದರೆ 6 ಟು 12th NCERTಯನ್ನು ರೆಫರ್ ಮಾಡ್ಬೋದು ನೀವು. ಓಕೆ, ಇಂಗ್ಲೀಷ್ ಮೀಡಿಯಮ್ ಮತ್ತು IAS ಎಕ್ಸಾಮ್ಗೂ ಕೂಡ ಬೇಸಿಕ್ ಸ್ಟ್ರಾಂಗ್ಸ್ ಮಾಡ್ಕೊಳ್ಳಿಕ್ಕೆ 6 ಟು 12th NCERT ತುಂಬಾ ಹೆಲ್ಪ್ ಆಗುತ್ತೆ. ಓಕೆ, ಅದನ್ನು ರೆಫರ್ ಮಾಡಿ. ನೆಕ್ಸ್ಟು ಸಬ್ಜೆಕ್ಟ್ಸ್ ಅಂತ ನೋಡಿದ್ರೆ ಹಿಸ್ಟ್ರಿ. ಹಿಸ್ಟ್ರಿ ಒಳಗಡೆ ಕನ್ನಡ ಮೀಡಿಯಮಲ್ಲಿ ಮಾಡುವವರು 6 ಟು 12th Karnataka state ಬುಕ್ಸನ್ನು ರೆಫರ್ ಮಾಡಿ. ಮತ್ತು ಸ್ಟ್ಯಾಂಡರ್ಡ್ ಬುಕ್ಸ್ ಆಗಿ ಕೆ ಸದಾಶಿವನ್ ಸರ್ ಅವ್ರದ್ದು ಬುಕ್ಸ್ ಇದೆ, ಅದನ್ನು ರೆಫರ್ ಮಾಡ್ಬೋದು. ಆಮೇಲೆ ಮಾಡ್ರನ್ ಇಂಡಿಯನ್ ಹಿಸ್ಟ್ರಿಗೆ ಬಿಪಿನ್ ಚಂದ್ರ ಅಂತ ಇದೆ, ಅದನ್ನು ರೆಫರ್ ಮಾಡಿ. ಮತ್ತು KNA ಅವ್ರದ್ದು ಕೂಡ ತುಂಬ ಚೆನ್ನಾಗಿದೆ, ಸಮಗ್ರ ಭಾರತದ ಇತಿಹಾಸ ಅಂತ ಇದೆ, ಅದು ಕೂಡ ಚೆನ್ನಾಗಿದೆ, ಅದನ್ನು ಕನ್ನಡ ಮೀಡಿಯಮ್ ಅವರು ರೆಫರ್ ಮಾಡ್ಬೋದು. ಅದೇ ಥರ ಇಂಗ್ಲೀಷ್ ಮೀಡಿಯಮಲ್ಲಿ 6 to 12th NCERT Spectrum publication ಅವ್ರು ಚೆನ್ನಾಗಿದೆ. ಮತ್ತು ಸತೀಶ್ ಚಂದ್ರ ಅಂತ ಇದ್ದಾರೆ, ಅದು ಕೂಡ ಬುಕ್ಸ್ ಚೆನ್ನಾಗಿದೆ. ಮತ್ತು ಬಿಪಿನ್ ಚಂದ್ರ ಅವ್ರದ್ದು ಕೂಡ ಚೆನ್ನಾಗಿರೋದು. ಇವೆಲ್ಲನೂ ನೀವು ಇಂಗ್ಲೀಷ್ ಮೀಡಿಯಮಲ್ಲಿ ಯಾರು ಪ್ರಿಪೇರ್ ಆಗ್ತಾ ಇದ್ದೀರಾ, KPSC ಆಗಿರ್ಬೋದು ಅಥವಾ UPSC ಆಗಿರ್ಬೋದು, ಈ ಬುಕ್ಸ್ಗಳು ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಹಿಸ್ಟ್ರಿ ಕ್ಲಿಯರ್ ಆಯಿತು ಅಲ್ವಾ? ಈ ಸ್ಟೇಟ್ ಬುಕ್ಸನ್ನು ಫಸ್ಟ್ ಕಂಪ್ಲೀಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಾದಮೇಲೆ ನೀವು ರೆಫರೆನ್ಸ್ ಬುಕ್ಕಿಗೆ ಹೋಗ್ಬೋದು. ಅದರಲ್ಲಿ ಕನ್ನಡದಲ್ಲಿ ಕೆ ಸದಾಶಿವನ್ ಸರ್ ಅವ್ರದ್ದು ತುಂಬ ಚೆನ್ನಾಗಿದೆ, ಅದನ್ನೇ ನೀವು ರೆಫರ್ ಮಾಡ್ಬೋದು. ಎಲ್ಲ ಎಕ್ಸಾಮ್ಗಳು ಕೂಡ ಹೆಲ್ಪ್ ಆಗುತ್ತೆ. ಅದೇ ಥರ KPSCಯಲ್ಲಿ ಕರ್ನಾಟಕ ಹಿಸ್ಟ್ರಿ ಮೇನ್ ಸೋರ್ಸಸ್ ಅಂದರೆ ಕರ್ನಾಟಕ ಹಿಸ್ಟ್ರಿನೇ ತುಂಬ ಕೇಳೋದು. KPSC exam, KAS, SDA, FDAಯಲ್ಲಿ ಕರ್ನಾಟಕ history ಮೇಲೆ ತುಂಬ ಕ್ವಶನ್ಸ್ ಬರುತ್ತೆ. ಅದಕ್ಕಾಗಿ ನೀವೇನು ಮಾಡಿ, ಒಂದೇ ಬುಕ್ಸನ್ನು ರೆಫರ್ ಮಾಡ್ಬೋದು. ಕನ್ನಡ ಮೀಡಿಯಮಲ್ಲಿ ಸೂರ್ಯನಾಥ್ ಕಾಮತ್ ಅವ್ರದ್ದು ರೆಫರ್ ಮಾಡಿ, ಇಂಗ್ಲೀಷ್ ಮೀಡಿಯಮ್ ಅವ್ರು ಕೂಡ ಸೂರ್ಯನಾಥ್ ಕಾಮತ್ ಅವ್ರದ್ದೇ ರೆಫರ್ ಮಾಡಿ. ಕರ್ನಾಟಕ ಹಿಸ್ಟ್ರಿಗೆ ತುಂಬ ಚೆನ್ನಾಗಿದೆ ಸೂರ್ಯನಾಥ್ ಕಾಮತ್ ಅವ್ರದ್ದು. ಮತ್ತು art and culture next subject ಅಂತಂದರೆ art and culture. Art and ಕಲ್ಚರಲ್ಲಿ ನಾನು ಆಲ್ರೆಡಿ ನಿಮ್ಗೆ ಹೇಳಿರೋ ಥರ ಕರ್ನಾಟಕದ್ದು ಮತ್ತು ಇಂಡಿಯಾದ ಆರ್ಟ್ ಆ್ಯಂಡ್ ಕಲ್ಚರ್ ತುಂಬ ಇಂಪಾರ್ಟೆಂಟು. KPSC exams ಕೂಡ, UPSC ಎಕ್ಸಾಮ್ಸ್ಗೂ ಕೂಡ. ಹಾಗಾಗಿ ನೀವೇನು ಮಾಡಿ, KPSC ಎಕ್ಸಾಮ್ಸ್ಗಾಗಿ ನಿತಿನ್ ಸಿಂಘಾನಿಯಾ ಅವ್ರದ್ದು ಕನ್ನಡ ಅದು ಚೆನ್ನಾಗಿದೆ ಆರ್ಟ್ ಆ್ಯಂಡ್ ಕಲ್ಚರಲ್ಲಿ. ಮತ್ತು ಇಂಗ್ಲೀಷಲ್ಲಿ ಕೂಡ ನಿತಿನ್ ಸಿಂಘಾನಿಯಾ ಸಿಗುತ್ತೆ, ನಿತಿನ್ ಸಿಂಘಾನಿಯನ್ನು ರೆಫರ್ ಮಾಡ್ಬೋದು ಆರ್ಟ್ ಆ್ಯಂಡ್ ಕಲ್ಚರ್ಗೆ. ನೆಕ್ಸ್ಟ್ ಬಂದುಬಿಟ್ಟು ಜಿಯೋಗ್ರಫಿ. ಓಕೆ, ಜಿಯೋಗ್ರಫಿಯಲ್ಲಿ ಫಸ್ಟ್ ಏನು ಮಾಡಿ, ಬೇಸಿಕ್ ಸ್ಟ್ರಾಂಗ್ ಆಗಲಿಕ್ಕೆ 6 to 12th Kannada medium KPSC ಬರೆಯೋರು 6 to 12th Kannada medium ಸ್ಟೇಟ್ ಬುಕ್ಸನ್ನು ರೆಫರ್ ಮಾಡಿ. ಮತ್ತು ಅದರಲ್ಲಿ ಎಲ್ಲನೂ ಇದೆ, ಅಂದರೆ ಇಂಡಿಯನ್ ಜಿಯೋಗ್ರಫಿ ಇದೆ, ವರ್ಲ್ಡ್ ಜಿಯೋಗ್ರಫಿ ಇದೆ, ಆಮೇಲೆ ಈ ಥರ ಕರ್ನಾಟಕ ಜಿಯೋಗ್ರಫಿ ಇದೆ. ಎಲ್ಲನೂ ಫಸ್ಟ್ ಅದನ್ನು ಸ್ಟ್ರಾಂಗ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನೀವು ರೆಫರೆನ್ಸ್ ಬುಕ್ಸ್ಗೆ ಹೋಗ್ಬೋದು. ರೆಫರೆನ್ಸಲ್ಲಿ ಹೇಳಬೇಕು ಅಂತಂದರೆ ಕನ್ನಡ ಮೀಡಿಯಮಲ್ಲಿ ಓದ್ತಾ ಇರೋರು ಡಾಕ್ಟರ್ ರಂಗನಾಥ್ ಸರ್ ಅವ್ರದ್ದು ಚೆನ್ನಾಗಿದೆ. ಅವ್ರು ತುಂಬ ಚೆನ್ನಾಗಿ ಹಿಸ್ಟ್ರಿ ಸಾರಿ ಜಿಯೋಗ್ರಫಿಯನ್ನು ತುಂಬ ಚೆನ್ನಾಗಿ ಎಕ್ಸಿಬಿಟ್ ಮಾಡಿದ್ದಾರೆ. ಅವ್ರ ಬುಕ್ಕನ್ನೇ ರೆಫರ್ ಮಾಡಿ ಸಾಕು, ಒಂದು ಬುಕ್ ಇದ್ದರೆ ಸಾಕಾಗುತ್ತೆ. ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ 6 to 12th NCERTಯನ್ನು ಫಸ್ಟ್ ಕ್ಲಿಯರ್ ಮಾಡ್ಕೊಳ್ಳಿ. UPSC ಬರೆಯೋರು ಮತ್ತು KPSC English ಮೀಡಿಯಮಲ್ಲಿ ಬರೆಯೋರು ಇವರೆಲ್ಲನೂ UPSCಗಾಗಿ ಮತ್ತು KPSC ಎರಡೂ ರೆಫರ್ ಮಾಡ್ತಾಯಿದ್ರೆ 6 to 12th NCERT ತುಂಬಾ ಅದನ್ನು ಬೇಸಿಕನ್ನು ಫಸ್ಟು ಸ್ಟ್ರಾಂಗ್ ಮಾಡಿ. ಓಕೆ, ನೆಕ್ಸ್ಟ್ ಅದರಲ್ಲಿ ಹೇಳಬೇಕು ಅಂತಂದರೆ ಇಂಗ್ಲೀಷಲ್ಲಿ GC Leong ಅವ್ರ ಬುಕ್ ಕೂಡ ಚೆನ್ನಾಗಿದೆ, ಡಾಕ್ಟರ್ ರಂಗನಾಥ್ ಸರ್ ಅವ್ರದ್ದು ಕೂಡ ಬುಕ್ಸ್ ಚೆನ್ನಾಗಿದೆ ಇಂಗ್ಲೀಷಲ್ಲಿ, ಮತ್ತು ಮಸ್ಜಿದ್ ಹುಸೇನ್ ಅಂತಿದ್ದಾರೆ ಅವ್ರದ್ದು ಕೂಡ ಚೆನ್ನಾಗಿದೆ, ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಜಿಯೋಗ್ರಫಿ ಆಯ್ತಲ್ವಾ, ತಿಳಿತಾ ಇದೆಯಾ? Okay, yes. History, Karnataka history ಆಯಿತು, ಆರ್ಟ್ ಆ್ಯಂಡ್ ಕಲ್ಚರ್ ಆಯಿತು, ಆಮೇಲೆ ಜಿಯೋಗ್ರಫಿ ಆಯಿತು. ನೆಕ್ಸ್ಟ್ ಎಕನಾಮಿಕ್ ಬಂದರೆ 6 to 12th state syllabus ಬುಕ್ಸನ್ನು first cover ಮಾಡಿ, ಎಕನಾಮಿದು ಬೇಸಿಕ್ ಸ್ಟ್ರಾಂಗ್ ಆಗುತ್ತೆ. ಅದಾದಮೇಲೆ ಗರಣಿ ಕೃಷ್ಣಮೂರ್ತಿ ಸರ್ ಅವ್ರದ್ದು ಬುಕ್ಸ್ ಇದೆ, ಅದು ಚೆನ್ನಾಗಿದೆ. ಎಕನಾಮಿ ಅವರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ಅವ್ರದ್ದು ಬುಕ್ಸ್ ಕೂಡ ಸಿಗುತ್ತೆ ಬುಕ್ ಸ್ಟಾಲಲ್ಲಿ, ಅದನ್ನು ನೀವು ರೆಫರ್ ಮಾಡ್ಬೋದು. ನೆಕ್ಸ್ಟು ಯೂನಿಯನ್ ಬಜೆಟ್ ಆಗುತ್ತೆ, ಅಂದರೆ ಬಜೆಟು ಮತ್ತು ಎಕನಾಮಿಕಲ್ ಸರ್ವೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ವರ್ಷಕ್ಕೆ ಒಂದು ಬಜೆಟನ್ನು ಅಂದರೆ ಕರ್ನಾಟಕ ಅವರು ರೆಫರ್ ಮಾಡ್ತಾಯಿದ್ರೆ ಕರ್ನಾಟಕ ಬಜೆಟ್ ಕೂಡ ಇಂಪಾರ್ಟೆಂಟು ಮತ್ತು ಎಕನಾಮಿಕಲ್ ಸರ್ವೆ ಕೂಡ ಇಂಪಾರ್ಟೆಂಟು. ನೆಕ್ಸ್ಟು UPSCಯಲ್ಲಿ ಯಾರಾದರೂ ಅಂದರೆ UPSC ಬರೀಬೇಕನ್ನೋರು ಏನು ಮಾಡಿ ಅಂತಂದರೆ ಯೂನಿಯನ್ ಬಜೆಟ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಕರ್ನಾಟಕ ಬಜೆಟ್ದಾಗ ಅಷ್ಟೊಂದೇನು ಕ್ವಶನ್ಸ್ ಬರಲ್ಲ, ಬಟ್ ಯೂನಿಯನ್ ಬಜೆಟು ತುಂಬ ಇಂಪಾರ್ಟೆಂಟು UPSC ಅವರಿಗೆ. ಹಾಗಾಗಿ ನೀವು ಬಜೆಟ್ಗಳನ್ನು ಮತ್ತು ಎಕನಾಮಿಕಲ್ ಸರ್ವೆಗಳನ್ನು ಒಮ್ಮೆ ನೋಡ್ಕೊಳ್ಳಿ. ಅದು ಮತ್ತು ಗರಣಿ ಕೃಷ್ಣಮೂರ್ತಿ ಸರ್ ಅವ್ರದ್ದಿದ್ದರೆ ತುಂಬಾ ಅವ್ರದ್ದು ಕ್ಲಾಸಸ್ ಇದ್ದರೆ ಅಥವಾ ಅವ್ರದ್ದು ಬುಕ್ಸ್ ರೆಫರ್ ಮಾಡ್ತಾಯಿದ್ರೆ ತುಂಬ ಒಳ್ಳೆಯದು. ಹಾಗೆ HRK publication, HRK ಅವ್ರದ್ದು ಕೂಡ ಎಕನಾಮಿಗೆ ಚೆನ್ನಾಗಿದೆ, ಅದನ್ನು ಕೂಡ ರೆಫರ್ ಮಾಡ್ಬೋದು ನೀವು. ಓಕೆ, ನೆಕ್ಸ್ಟು ಇಂಗ್ಲೀಷ್ ಮೀಡಿಯಮಲ್ಲಿ ಬಂತಂದರೆ UPSC ಲೆವೆಲ್ಗೆ 6 to 12th NCERTಯನ್ನು ಫಸ್ಟ್ ಕ್ಲಿಯರ್ ಮಾಡ್ಕೊಳ್ಳಿ. ನೆಕ್ಸ್ಟು ಅದಾದಮೇಲೆ ರಮೇಶ್ ಸಿಂಗ್ ಅವರು ಸರ್ ಅವ್ರದ್ದು, ರಮೇಶ್ ಸಿಂಗ್ ಸರ್ ಅವರು ತುಂಬ ಚೆನ್ನಾಗಿ ಬುಕ್ಸ್ ಬರೆದಿದ್ದಾರೆ ಎಕನಾಮಿಕ್ ಮೇಲೆ, ಪಿನ್ ಟು ಪಿನ್ ಪಾಯಿಂಟ್ಸ್ ಎಲ್ಲನೂ ಇದೆ. ಅವ್ರದ್ದು ಒಂದು ಬುಕ್ ಇದ್ದರೆ ಸಫಿಷಿಯೆಂಟ್ ಆಗುತ್ತೆ. ಓಕೆ, ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ನೆಕ್ಸ್ಟು ಇಂಡಿಯನ್ ಪಾಲಿಟಿ ಅಂತ ಅಂದಮೇಲೆ ನೀವು ಬೇಸಿಕ್ ಸ್ಟ್ರಾಂಗ್ ಆಗಲಿಕ್ಕೆ 6 to 12 books ಮತ್ತು ಅದಾದಮೇಲೆ PS Gangadhar sir ಅವ್ರದ್ದು ಕನ್ನಡ ಮೀಡಿಯಮಲ್ಲಿ ರೆಫರ್ ಮಾಡಿ. ಓಕೆ, ನೆಕ್ಸ್ಟು ಅದು ಇಂಗ್ಲೀಷ್ ಮೀಡಿಯಮಲ್ಲಿ ನೋಡಿಕೊಂಡ್ರೆ 6 to 12th NCERTಯನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಅದು ಆದಮೇಲೆ ಲಕ್ಷ್ಮೀಕಾಂತ್ ಸರ್ ಅವ್ರದ್ದು ಬುಕ್ಸು ಮೋಸ್ಟ್ ಇಂಪಾರ್ಟೆಂಟ್. ಲಕ್ಷ್ಮೀಕಾಂತ್ ಸರ್ ಅವರು ತುಂಬ ಚೆನ್ನಾಗಿ ಇಂಗ್ಲೀಷಲ್ಲಿ ಅವ್ರದ್ದು ಬುಕ್ಸ್ ಇದೆ, ಅದನ್ನು ನೀವು ರೆಫರ್ ಮಾಡ್ಬೋದು. ಎಲ್ಲರೂ ಅದನ್ನೇ ರೆಫರ್ ಮಾಡೋದು, ಹಾಗಾಗಿ ನಾನು ಕೂಡ ಅದನ್ನೇ ಸಜೆಸ್ಟ್ ಮಾಡ್ತೀನಿ. ಆನಂತರ ಇಂಟರ್ನ್ಯಾಷನಲ್ ರಿಲೇಷನ್ಸಲ್ಲಿ ಕನ್ನಡ ಮೀಡಿಯಮ್ ಆಗಿದ್ದರೆ ಎನ್ ಹಾಲಪ್ಪ ಸರ್ ಅವ್ರದ್ದು international relation with current affairs ಕೂಡ ಎಲ್ಲ ನೀವು ಅದಕ್ಕೆ ಟಚ್ ಇರಬೇಕು. ಕರೆಂಟ್ ಅಫೇರ್ಸ್ ಏನಾಗುತ್ತೆ ಏನಿಲ್ಲ ಅನ್ನೋದ್ರ ಬಗ್ಗೆ ಎಲ್ಲನೂ ಡೀಟೇಲ್ ಇನ್ಫಾರ್ಮೇಷನನ್ನು ನೀವು ಚಾನಲ್ ಅಂದರೆ ನ್ಯೂಸಲ್ಲಿ ಬರುತ್ತಲ್ವ, ಆ ಥರ ಅದನ್ನು ರೆಫರ್ ಮಾಡ್ಕೊಳ್ಬೋದು. ಇಂಟರ್ನ್ಯಾಷನಲ್ ರಿಲೇಷನ್ ಎಲ್ಲೆಲ್ಲಿ ಯಾವ್ಯಾವ ಸಮ್ಮಿಟ್ಗಳಾದವು, ಆಮೇಲೆ ಎಲ್ಲೆಲ್ಲಿ ಪ್ರವಾಸಕ್ಕೆ ಅಂದರೆ ಈ ಥರ ವಿದೇಶಿ ಪ್ರವಾಸಗಳಾಗತ್ವೆ, ಏನೇನು ಯುದ್ಧ ಈ ಥರ ಎಲ್ಲ ನಡೆಯುತ್ತಿರುತ್ತಲ್ವ, ಅದನ್ನೆಲ್ಲನೂ ನೀವು ಇಂಟರ್ನ್ಯಾಷನಲ್ ರಿಲೇಷನಲ್ಲಿ ಬರುತ್ತೆ. ಕರೆಂಟ್ ಅಫೇರ್ಸು ಮೇನ್ ಇಂಪಾರ್ಟೆಂಟ್ ಅಂದರೆ ಇಂಟರ್ನ್ಯಾಷನಲ್ ರಿಲೇಷನ್ನು ಕರೆಂಟ್ ಅಫೇರ್ಸ್ಗೆ ತುಂಬಾ ಅಟ್ಯಾಚ್ ಆಗಿರುತ್ತೆ. ಹಾಗಾಗಿ ಅದನ್ನು ನೀವು ರೆಫರ್ ಮಾಡ್ಬೋದು. ಎನ್ ಹಾಲಪ್ಪ ಸರ್ ಅವ್ರದ್ದು ಚೆನ್ನಾಗಿದೆ ಇಂಗ್ಲೀಷ್ ಮೀಡಿಯಮಲ್ಲೂ ಕೂಡ. ಓಕೆ, ಅದೇ ಥರ ಎನ್ವೈರ್ಮೆಂಟ್ ಆ್ಯಂಡ್ ಎಕಾಲಜಿಯಲ್ಲಿ ನೋಡಬೇಕು ಅಂತಂದರೆ ಕನ್ನಡ ಮೀಡಿಯಮಲ್ಲಿ PV Bhyrappa sir ಅವ್ರದ್ದಿದೆ. ಅವರು IRS officer, ಅವರಾಗೇ ಒಂದು ಬುಕ್ ಬರೆದಿದ್ದಾರೆ. ಓಕೆ, ಅದನ್ನು ನೀವು ರೆಫರ್ ಮಾಡ್ಬೋದು, ತುಂಬ ಚೆನ್ನಾಗಿದೆ ಕನ್ನಡ ಮೀಡಿಯಮಲ್ಲಿ. ಓಕೆ, ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಆಯಿತು ಅಂತಂದರೆ 11 and 12th NCERTಯನ್ನು ನೋಡ್ಬೋದು ನೀವು. 11th ಮತ್ತು 12th NCERT biology, ಅದರಲ್ಲಿ ಬಯೋಲಜಿ ಬುಕ್ಸು, ಬಯೋಲಜಿ ಅಲ್ಲಿ ಬರುವಂಥ ಚಾಪ್ಟರ್ಸ್ಗಳು ತುಂಬ ಇಂಪಾರ್ಟೆಂಟು. ಬಯೋಲಜಿ ಬುಕ್ಸನ್ನು ರೆಫರ್ ಮಾಡಿ ಎನ್ವೈರ್ಮೆಂಟ್ ಆ್ಯಂಡ್ ಎಕಾಲಜಿಗೆ. ಅಥವಾ ನಿಮ್ಮ ಹತ್ರ ಯಾರ ಹತ್ರ ಆದರೂ ಶಂಕರ್ IAS sir ಅವ್ರು ನೋಟ್ಸ್ ಇದ್ದರೆ ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಓಕೆ, ಆಯ್ತಲ್ವಾ? ಎನ್ವೈರ್ಮೆಂಟ್ ಕ್ಲಿಯರ್ ಆಯಿತಾ? Next science and technology. Science and ಟೆಕ್ನಾಲಜಿಯಲ್ಲಿ ಕನ್ನಡ ಮೀಡಿಯಮ್ಗಾಗಿ ಸ್ಪೆಕ್ಟ್ರಮ್ ಪಬ್ಲಿಕೇಶನ್ ತುಂಬ ಇಂಪಾರ್ಟೆಂಟು. ಸ್ಪೆಕ್ಟ್ರಮ್ ಅವರು ಅಂದರೆ ಅವ್ರ ಪಬ್ಲಿಕೇಶನ್ ತುಂಬಾ ಚೆನ್ನಾಗಿ ಬುಕ್ಸ್ ಬರೆದಿದ್ದಾರೆ, ಅದನ್ನು ನೀವು ರೆಫರ್ ಮಾಡ್ಬೋದು. ಅಥವಾ ವಿನೋದ್ ಕುಮಾರ್ ಚೌಹಾಣ್ ಸರ್ ಅವ್ರದ್ದು ಕನ್ನಡ ಮೀಡಿಯಮಲ್ಲಿ ಅದನ್ನು ರೆಫರ್ ಮಾಡಿ, ಅಥವಾ ಸಿ ಹರಿಪ್ರಸಾದ್ ಸರ್ ಅವ್ರದ್ದು ಕೂಡ ರೆಫರ್ ಮಾಡ್ಬೋದು. ಈ ಎಲ್ಲನೂ ಬುಕ್ಸನ್ನು ನೀವು ಕನ್ನಡ ಮೀಡಿಯಮ್ಗೆ ರೆಫರ್ ಮಾಡಿ. ಅದಾದಮೇಲೆ ಇಂಗ್ಲೀಷ್ ಮೀಡಿಯಮಲ್ಲಿ ಸ್ಪೆಕ್ಟ್ರಮ್ ಪಬ್ಲಿಕೇಶನ್ ಅದು ಚೆನ್ನಾಗಿದೆ, ವಿನೋದ್ ಕುಮಾರ್ ಚೌಹಾಣ್ ಸರ್ ಅವ್ರದ್ದು ಮತ್ತು ಸಿ ಹರಿಪ್ರಸಾದ್ ಸರ್ ಅವ್ರದ್ದು ಕೂಡ ಚೆನ್ನಾಗಿದೆ. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ 3 ಬ್ರಾಂಚಸ್ ಬರುತ್ತಲ್ವ, ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥ್ಸು. ಅದಕ್ಕೆ ಫಸ್ಟು 6 to 10thವರೆಗೂ ಸ್ಟೇಟ್ ಸಿಲೆಬಸ್ ಬುಕ್ಸನ್ನು ರೆಫರ್ ಮಾಡಿ. ಕನ್ನಡ ಮೀಡಿಯಮ್ ಅವರು ಫಸ್ಟ್ ಅದನ್ನು ಬೇಸಿಕನ್ನು ಸ್ಟ್ರಾಂಗ್ ಮಾಡ್ಕೊಳ್ಳಿ. ಅದಾದಮೇಲೆ ಆಥರ್ಸ್ ಬುಕ್ಕಿಗೆ ಹೋಗೋರಂತೆ. ಅದ್ರ ಜೊತೆ ಕರೆಂಟ್ ಅಫೇರ್ಸ್ ಕೂಡ ಟಚ್ ಇರುತ್ತೆ, ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಕರೆಂಟ್ ಅಫೇರ್ಸ್ ಕೂಡ ಚೆಕ್ ಮಾಡ್ಬೋದು. ಅದನ್ನು ಕೂಡ ಒನ್ ಬೈ ಒನ್ ಅಪ್ಡೇಟ್ ಮಾಡ್ಕೋತಾ ಇರಿ. ಕರೆಂಟ್ ಅಫೇರ್ಸಲ್ಲಿ ಏನೇನು ನಡೆದಿರುತ್ತೆ ಏನು ಅನ್ನೋದ್ರ ಬಗ್ಗೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ ತುಂಬಾ ಕೇಳ್ತಾರೆ. ಓಕೆ, ಈಗ ಇಸ್ರೋದಲ್ಲಿ ಕ್ಷಿಪಣಿಗಳ ಉಡಾವಣೆ ಆಗಿರ್ಬೋದು, ಅಥವಾ ಚಂದ್ರಯಾನ, ಆಮೇಲೆ ಸೂರ್ಯಯಾನ, ಈಗ ಗಗನಯಾನ ಕೂಡ ಬರ್ತಾ ಇದೆ, ಮತ್ತು ಬಾಹ್ಯಾಕಾಶ ನಿಲ್ದಾಣ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲನೂ ಡೀಟೇಲ್ಸು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿರೋದು. ಹಾಗಾಗಿ ವಿತ್ ಕರೆಂಟ್ ಅಫೇರ್ಸ್ ತುಂಬಾ ಇಂಪಾರ್ಟೆಂಟು, ಅದನ್ನು ನೀವು ರೆಫರ್ ಮಾಡ್ಕೊಳ್ಳಿ. Okay, next science and technology ಆಯಿತು. Next mental ability. Mental ability ಎಲ್ಲರಿಗೂ ಒಂದು ಪ್ರಾಬ್ಲಮ್ ಇರೋದೇ ಮೆಂಟಲ್ ಅಬಿಲಿಟಿ. ಅಂದರೆ ಮೆಂಟಲ್ ಅಬಿಲಿಟಿಗೆ ಯಾವ್ದು ರೆಫರ್ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನನ್ನು ಯಾವ ಥರ ತೊಗೊಳ್ಬೇಕು ಏನು ಅನ್ನೋದ್ರ ಬಗ್ಗೆ ನೋಡಿ. ಮೆಂಟಲ್ ಅಬಿಲಿಟಿಗೆ ನೀವೇನು ಮಾಡಬೇಕಾದದಿಲ್ಲ. ಫಸ್ಟು ಕನ್ನಡ ಮೀಡಿಯಮಲ್ಲಿ ಒಂದೇ ಅಂದರೆ ಒಂದೇ ಬುಕ್ ರೆಫರ್ ಮಾಡ್ಕೊಳ್ಳಿ. ಮತ್ತು ಇಂಗ್ಲೀಷಲ್ಲಿ ಮೀಡಿಯಮಲ್ಲೂ ಕೂಡ ಒಂದೇ ಬುಕ್ ರೆಫರ್ ಮಾಡ್ಬೋದು. ಜಾಸ್ತಿ ಬುಕ್ಸನ್ನು ತೊಗೊಳ್ಳಿಕ್ಕೆ ಹೋಗಬೇಡಿ, ಅದು ತುಂಬಾ ಕಾಸ್ಟ್ಲಿ ಕೂಡ. ಮತ್ತು ನಿಮ್ಗೆ ಯಾವ್ದು ಅಂಡರ್ಸ್ಟ್ಯಾಂಡ್ ಆಗುತ್ತೋ ಅದು ಒಂದು ಬುಕ್ಕನ್ನು ಮಾತ್ರ ನೀವು ರೆಫರ್ ಮಾಡ್ಬೋದು. ನಮಗನ್ನಿಸುತ್ತೆ RS Agarwal sir ಅವ್ರದ್ದು ಚೆನ್ನಾಗಿದೆ ಅದು ಆ ಬುಕ್ಸನ್ನು ನೀವು ತೊಗೊಳ್ಬೋದು. ಇಂಗ್ಲೀಷ್ ಮೀಡಿಯಮ್ಗೂ ಅದನ್ನೇ ರೆಫರ್ ಮಾಡ್ಬೋದು ಮತ್ತು ಕನ್ನಡ ಮೀಡಿಯಮ್ ಅವರು ಕೂಡ ಅದೇ ಬುಕ್ಕನ್ನು ರೆಫರ್ ಮಾಡ್ಬೋದು. ಅಥವಾ ನೀವು ಯೂಟ್ಯೂಬ್ ಅದು ನೋಡ್ತಾ ಇತ್ತಂತಂದರೆ ಮಂಜುನಾಥ್ ಬ್ಯಾಡಗಿ ಸರ್ ಅವರು ತುಂಬ ಚೆನ್ನಾಗಿ ಮ್ಯಾಥ್ಸ್ ಹೇಳ್ಕೊಡ್ತಾರೆ, ಅವ್ರ ಬುಕ್ಕನ್ನು ನೀವು ರೆಫರ್ ಮಾಡ್ಬೋದು. ಓಕೆ, ಅವ್ರು ಚೆನ್ನಾಗಿ ಅಂದರೆ ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನನ್ನು ಸ್ಟೆಪ್ ಬೈ ಸ್ಟೆಪ್ ಅವರು ಎಕ್ಸ್ಪ್ಲೇನ್ ಮಾಡೋದ್ರಿಂದ ಮೆಂಟಲ್ ಎಬಿಲಿಟಿಗೆ ಹೆಲ್ಪ್ ಆಗುತ್ತೆ. ಮಂಜುನಾಥ್ ಬ್ಯಾಡಗಿ ಸರ್ ಅವ್ರದ್ದು ಯೂಟ್ಯೂಬನ್ನು ನೋಡ್ಬೋದು, ಅಥವಾ ಅವ್ರದ್ದು ಕ್ಲಾಸ್ ಇದ್ದರೆ ಕ್ಲಾಸ್ ಕೂಡ ನೀವು ನೋಡ್ಬೋದು. ಓಕೆ, ಕ್ಲಾಸ್ ಕೂಡ ಹಚ್ಬೋದು ಅವ್ರದ್ದು. ಓಕೆ, ಮೆಂಟಲ್ ಎಬಿಲಿಟಿ ಆಯಿತು. Next ethics, integrity and aptitude. ಇದಕ್ಕೆ ಈ ಒಂದು ಸಬ್ಜೆಕ್ಟ್ಗೆ ನಾವು ಏನು ಮಾಡೋಣ ಅಂತಂದರೆ ಕನ್ನಡದಲ್ಲಿ ಪರಶುರಾಮ್ ಕಟ್ಟಿಮನಿ ಸರ್ ಅವ್ರದ್ದು ಚೆನ್ನಾಗಿದೆ. ಎಥಿಕ್ಸ್, ಇಂಟಿಗ್ರಿಟಿ, ಆ್ಯಪ್ಟಿಟ್ಯೂಡು ಅಂದರೆ ನೈತಿಕತೆ, ಸಮಗ್ರತೆ ಮತ್ತು ಅಭಿಕ್ಷಮತೆ ಅಂತ ಹೇಳಿ ಈ ಟಾಪಿಕ್ ಅಂದರೆ ಒಂದು ಸಪ್ರೇಟೇ ಟಾಪಿಕ್ ಇರೋದದು. ಆ ಟಾಪಿಕ್ಗೆ ಒಂದೇ ಬುಕ್ ರೆಫರ್ ಮಾಡಿ. ಅದು ಯಾವುದು ಅಂತಂದರೆ ಕನ್ನಡದಲ್ಲಿ ಪರಶುರಾಮ್ ಕಟ್ಟಿಮನಿ ಸರ್ ಅವ್ರದ್ದು ಮತ್ತು ಇಂಗ್ಲೀಷಲ್ಲಿ ಪರಶುರಾಮ್ ಕಟ್ಟಿಮನಿ ಸರ್ ಅವ್ರದ್ದೇ ಇದೆ ಅನಿಸುತ್ತೆ, ಅದನ್ನೇ ರೆಫರ್ ಮಾಡಿ. ನೆಕ್ಸ್ಟು ಒಂದು ಬುಕ್ ಮಾತ್ರ ಸಾಕು. ಓಕೆ, ಇನ್ನು ಕರೆಂಟ್ ಅಫೇರ್ಸು ಮೇನ್ ರೋಲ್ play ಮಾಡೋದೇ ಕರೆಂಟ್ ಅಫೇರ್ಸು. ಕರೆಂಟ್ ಅಫೇರ್ಸಿಂದನೇ ಈಗ ಜಾಸ್ತಿ ಕ್ವಶನ್ಸು ಎಲ್ಲ ಬರ್ತಿರೋದು ಕರೆಂಟ್ ಅಫೇರ್ಸಿಂದ. ಹಾಗಾಗಿ ಡೈಲಿ ನೀವು ನ್ಯೂಸ್ ಪೇಪರ್ ರೆಫರ್ ಮಾಡಿ. ಅದರ ಜೊತೆಗೆ ನೀವು ಯಾವುದಾದ್ರೂ ಒಂದು ನ್ಯೂಸ್ ಪೇಪರ್ ಅಂದರೆ ಇಂಗ್ಲೀಷಲ್ಲಿ ನೋಡ್ತಾ ಇದ್ದರೆ ಇಂಗ್ಲೀಷಲ್ಲಿ ಒಂದು ನ್ಯೂಸ್ ಪೇಪರ್ ರೆಫರ್ ಮಾಡ್ಬೋದು, ಅಥವಾ ಕನ್ನಡದಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಕೂಡ ಎರಡೂ ರೆಫರ್ ಮಾಡಿ ಎರಡು ನ್ಯೂಸ್ ಪೇಪರನ್ನು ರೆಫರ್ ಮಾಡ್ಬೋದು. ಅದರಲ್ಲಿ ಕರೆಂಟ್ ಅಫೇರ್ಸ್ ಯಾವ ಒಂದು ಪೇಪರಲ್ಲಿ ಕರೆಂಟ್ ಅಫೇರ್ಸ್ ಚೆನ್ನಾಗಿರುತ್ತೆ ಅಂತಂದರೆ ಹಿಂದೂದಲ್ಲಿ ಚೆನ್ನಾಗಿರುತ್ತೆ, ಮತ್ತು ಇಂಗ್ಲೀಷಲ್ಲಿ ಹಿಂದೂ ನ್ಯೂಸ್ ಪೇಪರ್ ಚೆನ್ನಾಗಿರುತ್ತೆ, ಮತ್ತು ಕನ್ನಡದಲ್ಲಿ ಪ್ರಜಾವಾಣಿಯನ್ನು ನೋಡ್ಬೋದು. ಪ್ರಜಾವಾಣಿಯಲ್ಲಿ ತುಂಬ ಡೀಟೇಲಾಗಿ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಮತ್ತು ಅದೇ ಥರ ದ ಹಿಂದೂ ಕೂಡ ತುಂಬ ಚೆನ್ನಾಗಿರುತ್ತೆ, ಅದನ್ನು ನೀವು ರೆಫರ್ ಮಾಡ್ಬೋದು. ಅದರಲ್ಲಿ ಎಡಿಟೋರಿಯಲ್ಸ್ಗಳೆಲ್ಲ ಚೆನ್ನಾಗಿರುತ್ತೆ. ಮತ್ತು ನ್ಯಾಷ್ನಲ್ಲು, ಇಂಟರ್ನ್ಯಾಷ್ನಲ್ಲು, ಸ್ಪೋರ್ಟ್ಸ್ ಬಗ್ಗೆ ಆಗಿರ್ಬೋದು, ಮತ್ತು ಎಡಿಟೋರಿಯಲ್ಗಳನ್ನೆಲ್ಲನೂ ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ, ಅದನ್ನು ನೀವು ರೆಫರ್ ಮಾಡ್ಬೋದು. ಸ್ಟೇಟ್ ವೈಸು, ಎಕನಾಮಿ ಇದ್ರ ಬಗ್ಗೆ ಎಲ್ಲನೂ ನೀವು ನ್ಯೂಸ್ ಪೇಪರಲ್ಲಿ ಕನ್ನಡದಲ್ಲಾದರೆ ಪ್ರಜಾವಾಣಿ ಮತ್ತು ದ ಹಿಂದೂ ನೋಡ್ಕೊಳ್ಳಿ. ದ ಹಿಂದೂ ಕನ್ನಡದಲ್ಲಿಲ್ಲ, ಇಂಗ್ಲೀಷಲ್ಲಿದೆ, ಅದನ್ನೇ ರೆಫರ್ ಮಾಡ್ಬೋದು. ಪ್ರಜಾವಾಣಿ ತುಂಬ ಚೆನ್ನಾಗಿದೆ, ಅದನ್ನು ಮಾಡಿ. ನೆಕ್ಸ್ಟು ಇಂಗ್ಲೀಷಲ್ಲಿ The Hindu ನೋಡ್ಕೊಳ್ಳಿ. ಮತ್ತು the Indian express ಕೂಡ ಚೆನ್ನಾಗಿದೆ, ಅದನ್ನು ನೋಡ್ಕೊಳ್ಬೋದು ನೀವು. ಅಥವಾ ವಿಸರ್ಜನ್ IASದು ನ್ಯೂಸ್ ಬರುತ್ತೆ, ವಿಸರ್ಜನ್ IAS YouTube ಚಾನಲಲ್ಲಿರುತ್ತೆ ನೋಡಿ. ಮತ್ತು ದೃಷ್ಟಿ IASದು, ಇದನ್ನು ಕನ್ನಡ ಮೀಡಿಯಮಲ್ಲಿ ಮಾಡ್ತಿರೋರು ಕೂಡ ರೆಫರ್ ಮಾಡ್ಬೋದು ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಮಾಡ್ತಾರೋರು ಕೂಡ ರೆಫರ್ ಮಾಡ್ಬೋದು. Okay, current affairs main role ಇರೋದೇ ಅಲ್ಲಿ. ಅದರ ಜೊತೆಗೆ ಸ್ಮಾರ್ಟ್ ಸ್ಟಡಿ, ನಾನು ಕೂಡ ಕರೆಂಟ್ ಅಫೇರ್ಸಿಂದು ನೋಟ್ಸ್ ಕೊಡ್ತೀನಿ ನಿಮಗೆ, ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಓಕೆ, ಆಯ್ತಲ್ವಾ? ಮತ್ತು ಇನ್ನೂ ಸಬ್ಜೆಕ್ಟ್ಸ್, ಇಷ್ಟು ಮೇನ್ ಸಬ್ಜೆಕ್ಟ್ಸ್ ಇರುತ್ತೆ. ಓಕೆ, ಇವಕ್ಕೆಲ್ಲನೂ ನೀವು ಅದೇ ಥರ ರೆಫರ್ ಮಾಡ್ಬೋದು. ನಾ ಹೇಳಿರುವಂಥ ಬುಕ್ಸ್ಗಳನ್ನೆಲ್ಲ ಲಿಸ್ಟ್ ತೊಗೊಳ್ಳಿ, ಮತ್ತು ಯಾವ್ಯಾವ ಬುಕ್ಸ್ ಇದೆ ಏನು ಅನ್ನೋದ್ರ ಬಗ್ಗೆ ಇವೇ ಮೇನ್ ಇಂಪಾರ್ಟೆಂಟ್ ಬುಕ್ಸು, ಇವುಗಳನ್ನೇ ರೆಫರ್ ಮಾಡ್ಬೋದು ನೀವು. ಓಕೆ, ಎಸ್, ಯಾರಿಗಾದ್ರೂ ಏನಾದರೂ ಡೌಟ್ ಇದ್ದರೆ ನಂಗೆ ಕಮೆಂಟ್ಸಲ್ಲಿ ಕೇಳ್ಬೋದು, ನಾನು ಕ್ಲಾರಿಫೈ ಮಾಡ್ತೀನಿ. ಓಕೆ, ಎಸ್, ಅದೇ ಥರ. ಓಕೆ, ಸಾಕಲ್ವ ಇಷ್ಟು? ಇಷ್ಟೇ ಇರೋದು ಬುಕ್ಸ್ಗಳು ಕೂಡ, ಇವೇ ಮೇನ್ ಇಂಪಾರ್ಟೆಂಟ್ ಬುಕ್ಸು. ಪ್ಲೀಸ್ ಇವತ್ತನ್ನೇ ರೆಫರ್ ಮಾಡಿ. ಓಕೆ, ಎಲ್ಲನೂ ಫಸ್ಟ್ ಬೇಸಿಕ್ ಸ್ಟ್ರಾಂಗ್ ಮಾಡ್ಕೊಳ್ಳಿ. 6 to 12th ಬುಕ್ಸ್ಗಳನ್ನು ಓದಿ ಬೇಸಿಕ್ ಸ್ಟ್ರಾಂಗ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ರೆಫರೆನ್ಸ್ ಬುಕ್ಕಿಗೆ ಹೋಗ್ಬೋದು. ಫಸ್ಟ್ ಬೇಸಿಕನ್ನೇ ಮೇನ್ ಸ್ಟ್ರಾಂಗ್ ಮಾಡ್ಕೊಳ್ಬೇಕಾದ್ರೆ. ಓಕೆ, ಎಸ್, ಆಯಿತು. ಇಷ್ಟು ಬುಕ್ಸ್ ಲಿಸ್ಟ್ ಇವೆ, ಇವುಗಳನ್ನೆಲ್ಲ ಲಿಸ್ಟ್ ಔಟ್ ಮಾಡ್ಕೊಳ್ಳಿ. ಓಕೆ, ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಯಾವ ಥರ UPSC exam ಅಂತಂದರೆ, ಈಗ UPSCಯನ್ನು ಫಸ್ಟ್ ಸಿಲೆಬಸ್ನ UPSCದು ಸಿಲೆಬಸ್ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಎಕ್ಸಾಮ್ಸ್ ಇರುತ್ತೆ, ಪ್ರಿಲಿಮ್ಸು, ಮೇನ್ಸು, ಇಂಟರ್ವ್ಯೂ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಯಾವ ಥರ ಪೇಪರ್ಸ್ ಇರುತ್ತೋ ಏನು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನನ್ನು ನಾನು ಇದರಲ್ಲಿ ಕೊಡ್ತೀನಿ. ಓಕೆ, ನೆಕ್ಸ್ಟ್ ವೀಡಿಯೋನ ಅದ್ರ ಮೇಲೆ ಮಾಡೋಣ. ಓಕೆ, ಲಾಸ್ಟಲ್ಲಿ ಒಂದು ಗೋಲ್ಡನ್ ಥಾಟ್ ಇದೆ, ಹಾಂ, ಗೋಲ್ಡನ್ ಥಾಟನ್ನು ನೋಡೋಣ. 6 ಎಥಿಕ್ಸ್ ಆಫ್ ಲೈಫ್, ಜೀವನದ 5 ನೈತಿಕತೆಗಳು ಯಾವುವು ಅಂತಂತಂದರೆ, ಒಂದು, ಬಿಫೋರ್ you pray believe. ನೀವು ಪ್ರೇ ಮಾಡೋಕ್ಕಿಂತ ಮೊದಲೇ ಅಥವಾ ಪ್ರಾರ್ಥನೆ ಮಾಡೋಕ್ಕಿಂತ ಮೊದಲೇ ಅದನ್ನು ನಂಬಬೇಕು, ನಂಬಿಕೆಯನ್ನು ಇಟ್ಕೊಳ್ಬೇಕು. ಯಾವುದಾದ್ರೂ ಒಂದು ವಿಷಯದ ಮೇಲೆ ಅಥವಾ ಯಾವುದಾದ್ರೂ ನಾವು ದೇವರನ್ನು ನಂಬ್ತಾ ಇದ್ದೀವಿ ಅಂತ ತಿಳ್ಕೊಳ್ಳಿ, ಆಗ ಏನು ಮಾಡಬೇಕು? ಫಸ್ಟು ನಂಬಿಕೆಯನ್ನು ಇಟ್ಕೊಳ್ಬೇಕು. ಫಸ್ಟು ಪ್ರೇ ಮಾಡೋದಕ್ಕಿಂತ ಮೊದಲುಗಡೆ ನಂಬಿಕೆಯನ್ನು ಇಟ್ಕೊಳ್ಬೇಕು. ನೆಕ್ಸ್ಟು ಮಾತನಾಡೋಕ್ಕಿಂತ ಬಿಫೋರ್ you speak listen. ಏನಾದರೂ ಮಾತನಾಡೋಕ್ಕಿಂತ ಮೊದಲು ನಾವೇನು ಮಾಡಬೇಕು? ಕೇಳಿಸ್ಕೋಬೇಕು. ಅಂದರೆ ನಾವು ಏನಾದರೂ ಈ ಥರ ಅಂದರೆ ಒಮ್ಮೆ ಸಿಟ್ಟಲ್ಲಿರ್ತೀವಿ, ಏನಾದರೂ ಮಾತನಾಡ್ಬಿಡ್ತೀವಿ. ಹಾಗಾಗಿ ಅವರು ನಾವು ಅದನ್ನು ಮಾತನಾಡೋಕ್ಕಿಂತ ಮೊದಲು ಮುಂದಿನವ್ರು ಅಂದರೆ ಏನು ಹೇಳ್ತಾ ಇದ್ದಾರೆ ಅದರ ಬಗ್ಗೆ ಕೇಳ್ಕೋಬೇಕು. ಓಕೆ, ಫಸ್ಟ್ ಅದನ್ನು ಲಿಸನ್ ಮಾಡಬೇಕು. ನೆಕ್ಸ್ಟು ಬಿಫೋರ್ you spend, ನೀವು ಖರ್ಚು ಮಾಡೋಕ್ಕಿಂತ ಮೊದಲು ಅದನ್ನು ಅರ್ನ್ ಮಾಡಬೇಕು, ಅಂದರೆ ಗಳಿಸ್ಬೇಕು. ಫಸ್ಟು ಖರ್ಚು ಆಗುತ್ತೆ, ಖರ್ಚನ್ನು ಮಾಡೋದ್ರಿಂದ ಖರ್ಚು ಜಾಸ್ತಿ ಮಾಡ್ತೀವಿ. ಆ ಥರನ ಗಳಿಸಿದ ಮೇಲೇ ಗೊತ್ತಾಗೋದು ಅದ್ರ ಬೆಲೆ ಏನು ಅಂತ ಹೇಳಿ. ಓಕೆ, ಈಗ ನಾವು ಎಷ್ಟೊಂದು ನಮ್ಮ ಮನೆಯಲ್ಲಿ ತಂದೆ ತಾಯಿ ಎಲ್ಲನೂ ನಮಗಾಗಿ ಎಷ್ಟೊಂದಾಗಿ ಖರ್ಚು ಮಾಡ್ತಾ ಇದ್ದಾರೆ, ಅವ್ರ ಪ್ರೀತಿಯನ್ನು ಖರ್ಚು ಮಾಡ್ತಾರೆ. ಓಕೆ, ಮತ್ತು ನೆಕ್ಸ್ಟು ಎಷ್ಟೊಂದು ಅಮೌಂಟು ನಿಮ್ಗೆ ಕಾಲೇಜ್ ಫೀಸು, ಸ್ಕೂಲ್ ಫೀಸು ಎಲ್ಲನೂ ಈಗಿನ ತನಕವರೆಗೂ ನಿಮ್ಮನ್ನು ನೋಡಿಕೊಂಡೇ ಬಂದಿದ್ದಾರೆ. ಹಾಗಾಗಿ ಅವ್ರು ಎಷ್ಟು ಗಳಿಸ್ತಾ ಇದ್ದಾರೋ ಅವ್ರಿಗೆ ಗೊತ್ತಿರುತ್ತೆ ಯಾವ ಥರ ಅವ್ರು ಅರ್ನ್ ಮಾಡ್ತಾ ಇದ್ದಾರೆ ಏನು ಅನ್ನೋದ್ರ ಬಗ್ಗೆ. ಹಾಗಾಗಿ ಮೊದಲು ಸ್ಪೆಂಡ್ ಮಾಡೋಕ್ಕಿಂತ ಮೊದಲು ಅದನ್ನು ಅರ್ನ್ ಮಾಡ್ತಾರೆ, ಅವ್ರಿಗೆ ಅದ್ರ ವ್ಯಾಲ್ಯೂವನ್ನು ತುಂಬಾ ಗೊತ್ತಿರುತ್ತೆ. ಹಾಗೆ ನಾವು ಯಾವಾಗ ನಾವೊಂದು ಜಾಬ್ ಮಾಡ್ತೀವಲ್ವ, ಆವಾಗ ಗೊತ್ತಾಗುತ್ತೆ ನಮಗೆ ಒಂದೊಂದು ರೂಪಾಯಿಯ ಮೌಲ್ಯ ಏನು ಅಂತ ಹೇಳಿ ನಮ್ಗೆ ಆವಾಗ ಗೊತ್ತಾಗುತ್ತೆ. ಓಕೆ, ಅದಕ್ಕೆ ಸ್ಪೆಂಡ್ ಮಾಡೋದಕ್ಕಿಂತ ಮುಂಚೆ ಅರ್ನ್ ಯಾವ ಥರ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಚೆನ್ನಾಗಿ ತಿಳ್ಕೊಂಡಿರಬೇಕು. Okay, before you write think, ಅಂದರೆ ನಾವು ಬರೆಯೋದಕ್ಕಿಂತ ಮೊದಲು ಅದನ್ನು ಥಿಂಕ್ ಮಾಡಿರಬೇಕು ಅಂತ ಹೇಳ್ತಾರೆ. ಮತ್ತು next before you quit try, ಅಂದರೆ ನಾವು ನಮ್ಗೆ ನನ್ನ ಹತ್ರ ಇದು ಆಗ್ತಾಯಿಲ್ಲ, ನನ್ನ ಕಡೆಯಿಂದ ಈ ಕೆಲಸ ಆಗ್ತಾಯಿಲ್ಲ, ಆಗಲ್ಲ ಅಂತ ಅಂದ್ಕೊಳ್ಳೋಕ್ಕಿಂತ ಮೊದಲು ನಾನು ಟ್ರೈ ಆದರೂ ಮಾಡೋಣ ಅಲ್ಲ. ಈಗ ನಾವು UPSC, KPSC ಎಕ್ಸಾಮ್ಸನ್ನು ಬರಿಬೇಕಂತ ಡಿಸೈಡ್ ಮಾಡಿದ್ದೀವಿ. ಓಕೆ, ಅದು ನಮ್ಮ ಹತ್ರ ಆಗಲಿ ಅಥವಾ ಇರಲಿ ಅಂತಂದರೆ ಒಂದು ಟ್ರೈ ಅಂದರೆ ಒಂದು ಪ್ರಯತ್ನ ಅಂತೂ ಮಾಡಬೇಕಲ್ವ. ಪ್ರಯತ್ನ ಮಾಡಿದ್ರೆ ಅದಕ್ಕೆ ಫಲ ಸಿಕ್ಕೇ ಸಿಗುತ್ತೆ ಅದು, ಮತ್ತು ಸರಿಯಾದ ಪ್ರಯತ್ನ ಮಾಡಿದ್ರೆ ಅದಕ್ಕೆ ಫಲ ಸಿಗುತ್ತೆ. ಹಾಗೆ ಪ್ರಯತ್ನ ಮಾಡ್ಕೋತ ಕುಂತ್ರೆ ಸಿಗಲ್ಲ, ಬಟ್ ಪ್ರಯತ್ನ ಯಾವ ಥರ ಇರಬೇಕು ಅಂತಂದರೆ ಸರಿಯಾಗಿದ್ದರೆ ಮಾತ್ರ ಅದಕ್ಕೊಂದು ಪ್ರತಿಫಲ ಸಿಗೋದು. ಓಕೆ, ನೆಕ್ಸ್ಟು ತಿಳಿತಲ್ವ. Next before you die live, ಅಂದರೆ ಸಾಯೋದಕ್ಕಿಂತ ಮುಂಚೆ ನಾವೇನಾದ್ರೂ ಸಾಧಿಸಿ ತೋರಿಸ್ಬೇಕು. ಓಕೆ, ಏನಾದರೂ ನಾವು ಜೀವಿಸಿ ತೋರಿಸ್ಬೇಕು ಅನ್ನೋದ್ರ ಬಗ್ಗೆ APJ Abdul Kalam ಅವರು ಎಷ್ಟೊಂದು ಚೆನ್ನಾಗಿ ಈ 6 ಲೈನ್ಸ್ಗಳನ್ನು ಬರೆದಿದ್ದಾರೆ. ಅದಕ್ಕೆ ಟೈಟಲ್ ನೋಡಿ ಯಾವ ಥರ ಇದೆ, 6 ಎಥಿಕ್ಸ್ ಆಫ್ ಲೈಫ್ ಅಂತ ಹೇಳಿ. ಓಕೆ, ಅಂಡರ್ಸ್ಟ್ಯಾಂಡ್ ಆಯ್ತಲ್ವಾ? ಈ 6 ಲೈನ್ಗಳನ್ನು ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಳ್ಳಿ. ಓಕೆ, ಅಳವಡಿಸ್ಕೊಂಡು ಆ ಥರ ಜೀವನವನ್ನು ನಡೆಸ್ಬೋದು ನೀವು. ಆಗ ನಿಮ್ಮಲ್ಲೇ ಬದಲಾವಣೆಗಳು ಕಾಣ್ತವೆ. ಓಕೆ, ಎಸ್, ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. Okay, thank you, thank you all.